ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ತಕ್ಷಣ ಅವಳ ಮೊಗದಲ್ಲಿ ನಗು ಮೂಡಿತ್ತು. ಅವನ ಕೊರಳಿಗೆ ಅಪ್ಪಿ, ಸಾರಿ ವಿರಾಜ್ ಸರ್, ನನ್ನ ಪ್ಲೀಸ್ ಕ್ಷಮಿಸಿ. ಈ ಜನ್ಮದಲ್ಲಿ ಇನ್ಯಾವತ್ತೂ ನಿಮ್ಮಿಂದ ದೂರ ಉಳಿಯೋ ಆಲೋಚನೆ ಮಾಡಲ್ಲ. I love you Viraj sir ಎಂದು ಖುಷಿಪಟ್ಟಾಗ, ಲವ್ you ಬಂಗಾರಿ ಎಂದವನು ತುಸು ಅವಳನ್ನು ಕಾಡಿಸಲು, ಅಂತ ಮಾತ್ರ ಹೇಳಲ್ಲ ಕಣೆ, ನೀನು ಮಾಡಿರುವ ದ್ರೋಹಕ್ಕೆ, ಅನ್ಯಾಯಕ್ಕೆ, ತಪ್ಪಿಗೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಈ ನಿನ್ನ ಪತಿ ಅಲಿಯಾಸ್ ಲಂಕಾಧಿಪತಿ. ಆಮೇಲೆ ಲವ್ you give you ಹೇಳೋದು ಎನ್ನಲು ಅವನಿಂದ ಕೊಂಚ ಸರಿದು, ಆಯಿತು ಪತಿಗಳೇ, ನಿಮ್ಮ ಇಚ್ಛೆಯಂತೆ ಆಗಲಿ. ಸದ್ಯಕ್ಕೆ ನಾನು ನೆನಪಿದ್ದೀನಿ ಅಲ್ವಾ, ಅಷ್ಟು ಸಾಕು. ನನಗೆ ನಮ್ಮನೆ ದೇವ್ರ ಬುದ್ಧಿ ಗೊತ್ತಿದೆ. ನಿಮಿಷದ ಕೋಪ ವರ್ಷದ ಪ್ರೀತಿ ಎಂದಾಗ ಕೋಪಗೊಂಡ ಹಾಗೆ ಮುಖ ಪಕ್ಕಕ್ಕೆ ತಿರುಗಿಸಿ ಮಗನ ಕಡೆ ನೋಡಿ ಕಣ್ಣು ಹೊಡೆದ. ಏನೋ ನೋಡೋಣ, ಕೋಪ ಹೋಗಿಸಿ ಪ್ರೀತಿ ಹೇಗೆ ತರಿಸ್ತೀರಿ ಅಂತ ಎಂದ. ಅವನ ಗಲ್ಲ ಹಿಡಿದು, ನನ್ನ ಪತಿಗೆ ಅವ್ರ ಮಂಡೋದರಿ ಮೇಲಿನ ಮುನ್ಸು ಹೇಗೆ ಓಡಿಸ್ಬೇಕು ಅಂತ ನಂಗೆ ಗೊತ್ತು, ನೀವು ಯೋಚನೆ ಮಾಡಬೇಡಿ, ಅವಳೇ ಅದನ್ನು ನೋಡ್ಕೊಳ್ತಾಳೆ ಎಂದ್ಲು. ಚೋಟು, ಮೊಮ್ಮನ ಚೇಂಜ್ ಮಾಡಿದ್ರೆ ನಿನಗೇನು ಬೇಜಾರಿಲ್ಲ ಅಲ್ವಾ ಎಂದ ಲಂಕಾಧಿಪತಿ. ಚೋಟು ಆಗ ಗುಳಿಕೆನ್ನೆ ಬೀರಿ, ಒಂದೇ ಅಮ್ಮ ತುಂಬ ಬೋರಿಂಗ್ ಪಪ್ಪ, ಅದರಲ್ಲೂ ಈ ಹಳೆ ಹೀರೋಯಿನ್ ಬೇಡವೇ ಬೇಡ, ಚೇಂಜ್ ಮಾಡೋಣ ಎಂದ. ಸಿರಿ ಚೋಟು ಎನ್ನಲು ದುರುಗುಟ್ಟಿ, ಹೀಗೆ ಪಪ್ಪ, ಹೀಗೆ ಮಮ್ಮ ಮೇಲೆ ಮೋಹಿನಿ ಬರೋದು ಹೀಗೆ ಎಂದಿದ್ದ. ಎಲ್ಲರಿಗೂ ಸಿರಿ, ಚೋಟು ಮತ್ತು ಲಂಕಾಧಿಪತಿನ ನೋಡೋಕೆ ಎರಡು ಕಣ್ಣು ಸಾಲದೀಗ. ಇದೆ, ಇಲ್ಲೇನೋ ಸಮಸ್ಯೆ ಇದೆ ಎಂದ ಲಂಕಾಧಿಪತಿ. ಎಲ್ಲರೂ ಮಾತಾಡುವಾಗ ಬರುವ ಧನುಷ್, ವಿರಾಜ್, ಈಗ ಆನಂದಾಶ್ರಮ ಕಡೆಯಿಂದ ಕಾಲ್ ಕನೆಕ್ಟ್ ಆಗಿತ್ತು, ಧೀರೇಂದ್ರ ಅಪ್ಪಾಜಿ ಅಲ್ಲಿಲ್ಲ ಅಂತೆ ಕಣೋ ಎಂದ. ಅಂದರೆ ಮಾವ ಎಲ್ಲಿದ್ದಾರೆ ಧನುಷ್ ಅವರೇ ಎಂದು ಸಿರಿ ಕಂಗಾಲಾಗಿ ಕೇಳಿದ್ಲು. ಟೆನ್ಷನ್ ಆಗ್ಬೇಡ ಸಿರಿ, ನಾನು ಅಲ್ಲಿದ್ದ ಅಕ್ಷತಾ ಮತ್ತು ಶ್ರೀಧರ್ಗೆ ಅವ್ರ ಬಗ್ಗೆ ವಿಚಾರಿಸೋಕೆ ಹೇಳಿದ್ದೀನಿ. ಅಪ್ಪಾಜಿ ಏನೋ ಮಂತ್ರಾಲಯದ ಕಡೆ ಹೋದರು ಅಂತ ರಾಜು ಹೇಳಿದ್ನಂತೆ, ನೋಡೋಣ. ಹೇಗಿದ್ರೂ ವಿರಾಜ್ ಹುಷಾರಾಗಲಿ ಅಂತ ಡಾಕ್ಟರ್ ಹೇಳಿದಾರಲ್ಲ, ನಾನು ನೋಡ್ಕೊಳ್ತೀನಿ ಇದೆಲ್ಲ ಎಂದಾಗ, ಅವರು ತುಂಬ ಬೇಜಾರಾಗಿರ್ತಾರೆ ಅಲ್ವಾ, ಏನೂ ತಪ್ಪು ಮಾಡದೆ ತಪ್ಪಿತಸ್ಥರಾಗಿರ್ತಾರೆ, ಬೇಗ ಅವರಿಗೆ ವಿಚಾರ ಮುಟ್ಟಿಸ್ಬೇಕು ಎಂದಳು ಸಿರಿ. ಅವಳಲ್ಲಿ ವಿರಾಜ್ಗೆ ಹಿಡಿಸುವ ಗುಣವೇ ಇದು. ತನ್ನ ಸುತ್ತ ಇರೋ ಎಲ್ಲರೂ ನಗು ಬಯಸ್ತಾಳೆ. ಡಾಕ್ಟರ್, ನನ್ನ ಮೊಮ್ಮಗನ ಹುಟ್ಟುಹಬ್ಬ ಇದೆ, ಸಂಜೆಗೆ ನನ್ನ ಮಗ ಅದರಲ್ಲಿ ಭಾಗವಹಿಸಬಹುದಲ್ವಾ ಎಂದು ಕಲ್ಯಾಣಿ ಕೇಳಲು, ಖಂಡಿತ, ಆದರೆ ಹೆಚ್ಚು ಸೌಂಡ್ ಕೇಳೋದೆಲ್ಲ ಬೇಡ ಈಗಲೇ, ಹಾಗೆ ಅವರಿಗೆ ಬೇಗ ಟ್ಯಾಬ್ಲೆಟ್ಸ್ ಕೊಟ್ಟು ರೆಸ್ಟ್ ಮಾಡಿಸಿ, ಎಂದರು ವೈದ್ಯರು. Thanks doctor, ಹಾಗೆ ನೀವು ಕೂಡ ನನ್ನ ಮೊಮ್ಮಗನ ಹುಟ್ಟುಹಬ್ಬಕ್ಕೆ ಬನ್ನಿ ಎಂದವರು, ಸಿರಿ ನಾವು ಹೋಗಿ ಎಲ್ಲ ತಯಾರಿ ಮಾಡ್ಕೊಳ್ತೀವಿ, ನೀನು ವಿರಾಜ್ ಜೊತೆಗೆ ಬಾ ಎಂದರು. ವಿರಾಜ್ ಅವರು ಹುಷಾರಾಗಿದ್ದಾರೆ ಅಂತ ಹೆಚ್ಚು ಆಯಾಸ ಮಾಡಿಸಬೇಡಿ, ನಾನು ನರ್ಸ್ ಒಬ್ಬರನ್ನ ಸೇಫ್ಟಿ ಪರ್ಪಸ್ ಕಳಿಸ್ಕೊಡ್ತೀನಿ ಎಂದ ವೈದ್ಯರಿಗೆ, ಅವಶ್ಯಕತೆ ಇಲ್ಲ ಡಾಕ್ಟರ್, ಇಲ್ಲೇ ಆಲ್ರೌಂಡರ್ ಇದ್ದಾರಲ್ಲ, ಬೇಕು ಅಂದಾಗ ನರ್ಸೇನು ಡಾಕ್ಟರ್ ಬೇಕಾದರೂ ಆಗ್ತಾಳೆ ಮಂಡೋದರಿ ಎಂದು ಹೆಂಡತಿ ಕಾಲೆಳೆದಿದ್ದ ವಿರಾಜ್. ವಿರಾಜ್ ಸರ್ ಎಂದು ರಾಗ ಎಳೆದು ತಾನು ನಕ್ಕಳು ಸಿರಿ. ಎಲ್ಲರಿಗೂ ಖುಷಿಯೋ ಖುಷಿ. ಚೋಟು ಇನ್ನು ಹಾಗೆ ಪಪ್ಪನ ಎದೆ ಮೇಲೆ ಮಲಗಿರೋದು ನೋಡಿದ ಸಿರಿ, ಚೋಟು ಈ ಕಡೆ ಬಾ, ಪಪ್ಪ ಎದ್ದೇಳಬೇಕು ಎಂದಳು. ಆದರೆ ಅಪ್ಪನನ್ನು ಇನ್ನಷ್ಟು ಬಲವಾಗಿ ಅಪ್ಪುವ ಚೋಟು, ಹ್ಞೂ ನಾನು ಬರಲ್ಲ, ಪಪ್ಪನ್ ಬಿಟ್ಟು ಎಲ್ಲೂ ಬರಲ್ಲ ಈ ಚೋಟ ರಾವಣ್ ಎಂದ. ಬಹು ವರ್ಷಗಳ ನಂತರ ಸಿಕ್ಕ ಅಪ್ಪನಿಂದ ಒಂದು ನಿಮಿಷವೂ ಕೂಡ ದೂರ ಇರೋಕೆ ಇಚ್ಛಿಸನು ಈಗ ಚೋಟು. ಹಾಗೆಲ್ಲ ಹಠ ಮಾಡಬಾರ್ದು ಚೋಟು, ಎದ್ದೇಳಬೇಕು, ಅವ್ರಿಗೆ ಹುಷಾರಿಲ್ಲ, ಎದ್ದೇಳು ಕಂದ ಎಂದು ಸಿರಿ ಎಷ್ಟೇ ಅವನನ್ನು ಕನ್ವಿನ್ಸ್ ಮಾಡೋಕೆ ಪ್ರಯತ್ನಿಸಿದ್ರೂ ಅದು ವಿಫಲವಾಯಿತು. ಅವಳು ಮತ್ತಷ್ಟು ಬಲವಂತ ಮಾಡೋದು ನೋಡುವ ಲಂಕಾಧಿಪತಿ, ಲೇ ಮಂಡೋದರಿ ಬಿಡ, ಅವನು ಹೀಗೆ ಇರಲಿ, ನನಗೆ ನನ್ನ ಮಗ ನನ್ನಿಂದ ಒಂದು ನಿಮಿಷ ದೂರ ಆಗೋದು ಇಷ್ಟ ಆಗಲ್ಲ. ಬಡ ರಾವಣ್ ಎಲ್ಲೋ ಚೋಟ ರಾವಣ್ ಅಲ್ಲೇ ಇರಬೇಕು ಎಂದನು ನಗುತ್ತಾ. ಅಪ್ಪನ ಗುಳಿಕೆನೆ ನೋಡಿ ಚೋಟು ಕೂಡ ಗುಳಿಕೆನೆ ತೋರಿಸ್ತಾ, ಗೊತ್ತಾಯ್ತಾ ಮಮ್ಮ ಎಂದು ಅಮ್ಮನಿಗೆ ಆವಾಜ್ ಹಾಕಿದ್ದ. ಆದರೆ ವಿರಾಜ್ ಸರ್, ನೀವು ಹುಷಾರಾಗಿಲ್ಲ, ನೀವೇ ಎದ್ದೊಳಕ್ಕಾಗಲ್ಲ, ಇನ್ನು ಇವನ್ ಬೇರೆ ಹೊತ್ಕೊಂಡು ಓಡಾಡ್ತೀರಾ ಎಂದ ಮಡದಿ ತಲೆಗೆ ಪುಟ್ಟ ಏಟು ಕೊಟ್ಟವನು, ನನಗೆ ಗಾಯ ಆಗಿರೋದು ತಲೆಗೆ, ಕೈ ಕಾಲಿಗಲ್ಲ. ಯಾವುದೇ ತಂದೆಗೂ ತಮ್ಮ ಮಕ್ಕಳು ಭಾರ ಆಗೋದಿಲ್ಲ. ನಿನ್ನಂಥ ಮಿಡಲ್ ಕ್ಲಾಸ್ ತಲೆಗೆ ಸಣ್ಣ ಪುಟ್ಟ ವಿಚಾರ ಹೋಗೋದಿಲ್ವಲ್ಲ, ಅದೇ ನನ್ನ ಪ್ರಾಬ್ಲಮ್ ಎಂದಾಗ ಕಿಲಕಿಲ ನಗುತ್ತಾನೆ ಚೋಟು. ಮೂತಿ ಅತ್ತಿತ್ತ ತಿರುಗಿಸುವ ಸಿರಿ, ಆಯಿತು ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ, ಅಪ್ಪ ಮಗ ಒಂದು, ನಾನೇ ಒಂದು ಇಲ್ಲಿ ಎಂದು ಸಣ್ಣ ಹುಸಿ ಮುನಿಸು ತೋರಿಸಿ ಅವನ ಕೈ ಹಿಡಿದು ಹೆಗಲ ಮೇಲೆ ಹಾಕ್ಕೊಂಡ್ಳು. ಹೆಂಡತಿಗೆ ಕಣ್ಣೊಡೆದು ಮಗನನ್ನು ಎಡಗೈನಲ್ಲಿ ಹೊತ್ಕೊಂಡು ಕೆನ್ನೆಗೆ ಮುತ್ತಿಟ್ಟು, ಹೋಗೋಣವಾ ಮಗನೇ ಎಂದು ಕೇಳಿದ. ಹ್ಞೂ ಪಪ್ಪ ಎಂದವನು ಏನೋ ಆಲೋಚನೆ ಮಾಡ್ದಂತೆ ಗಲ್ಲದ ಮೇಲೆ ಬೆರಳಿಟ್ಟು ಒಂದೆರಡು ಬಾರಿ ಅತ್ತಿತ್ತ ಉಬ್ಬು ಆಡಿಸಿ, ಪಪ್ಪ ನಾವೀಗ ಎಲ್ಲಿಗೆ ಹೋಗ್ತೀವಿ ಎಂದ. ನಾವೀಗ ನಿನ್ನ ತಾತನ ಮನೆಗೆ ಹೋಗೋಣ ಎಂದನು. ಅದನ್ನು ಕೇಳಿಸಿಕೊಂಡ ಸಿರಿ, ವಿರಾಜ್ ಸರ್ ನೀವು ನಮ್ಮ ವಟಾರಕ್ಕೆ ಬರ್ತೀರಾ ಯಾಕೆ? ಈಗ ನಿಮ್ಮ ಆರೋಗ್ಯ ಬೇರೆ ಸರಿ ಇಲ್ಲ, ನಾವು ನಿಮ್ಮ ಮನೆಗೆ ಹೋಗೋಣ, ಅಲ್ಲೇ ರೆಸ್ಟ್ ಮಾಡಿರಂತೆ, ನಮ್ಮ ಮನೆಯಲ್ಲಿ ಅಷ್ಟೊಂದು ಸೌಕರ್ಯ ಇಲ್ಲ ಎಂದಾಗ, ಓ ಆವಾಗ ಮೈಸೂರು ಮಹಾರಾಜರ ಮನೆಯಲ್ಲಿದ್ದೆ ಅಲ್ವಾ ನೀನು? ಆಗ ಪ್ಯಾಲೇಸ್ ನೋಡಿ, ನಿನ್ನ ಮಹಾರಾಣಿಯ ಅವತಾರನ ನೋಡಿ, ಚಿನ್ನ ಬೆಳ್ಳಿ ಪದಕ ನೋಡಿ ತಾಳಿ ಕಟ್ಟಿ ಮದುವೆ ಆದೆ ನಾನು ಅಲ್ವಾ ಎಂದು ರೇಗಿಸಿದ್ದ ವಿರಾಜ್. ಅದು ಹಾಗಲ್ಲ ವಿರಾಜ್ ಸರ್, ಅದು ನಿಮಗೆ ಹುಷಾರಿಲ್ಲ ಅದಕ್ಕೆ ಎಂದು ಸಿರಿ ಮುಜುಗರ ಪಡುವಾಗ ಅವಳ ಕಡೆ ದುರುಗುಟ್ಟಿದವನು, ಎಲ್ಲೇ ಹಾಫ್ ಶರ್ಟ್, ಈಗೇನು ನನ್ನ ಕರ್ಕೊಂಡು ಹೋಗೋದಾದರೆ ನನ್ನ ಮಾವನ ಮನೆಗೆ ಕರ್ಕೊಂಡು ಹೋಗು, ಇಲ್ಲ ಇಲ್ಲ ನನ್ನ ಮಗನನ್ನು ನಮ್ಮ ಪಾಡಿಗೆ ಬಿಟ್ಟು ಬಿಡು ಎಂದ. ತನ್ನ ಪಪ್ಪ ಆಡಿದ ಮಾತಿಗೆಲ್ಲ ತಲೆ ಆಡಿಸ್ತಿದ್ದ ಛೋಟಾ ರಾವಣ್. ಅದು ಹಾಗಲ್ಲ ವಿರಾಜ್ ಸರ್, ಇಂದು ಸಿರಿ ವಿವರಣೆ ನೀಡೋಕೆ ಬಂದಾಗ ಎಸ್ ಕರ್ಕೊಂಡು ಹೋಗ್ತೀನಿ ಅನ್ನೋದಾದರೆ ಮುಂದೆ ನಡಿ, ಇಲ್ಲ ಅನ್ನೋದಾದರೆ ಹೀಗೆ ನಿಂತಿರು ಎಂದ LP. ಸಿರಿಗೆ ಬೇರೆ ದಾರಿ ಕಾಣಲಿಲ್ಲ, ಅದಕ್ಕೆ ಅವಳು ಹೆಚ್ಚೇನೂ ಮಾತಾಡಲೇ ಇಲ್ಲ. ಸರಿ ಎಂದು ತಲೆ ಆಡಿಸಿ ಅವನ ಕೈ ಹಿಡಿದು ಮುಂದೆ ಹೆಜ್ಜೆ ಸಾಗಿಸಿದ್ಲು. ಮನಸ್ಸಲ್ಲಿ ಹೆಂಡತಿ ಮುಖ ನೋಡಿ ಕೊಂಚ ನಕ್ಕು ಅವಳ ಜೊತೆಗೆ ಹೊರಟನು. ಸಿರಿ, ವಿರಾಜ್, ಚೋಟು ಹಾಗೆ ವಿದ್ಯುತ್ ಮತ್ತು ರಮಣಕಾಂತ್ ವಟಾರದ ಮುಂದೆ ಬಂದು ಇಳಿದ್ರು. ಕಾರ್ ಡ್ರೈವ್ ಮಾಡ್ತಿದ್ದ ದಿಗಂತ್ ಕಡೆ ನೋಡುವ LP, Diganth ನೀನು ಹೋಗಿ ಮಂಡೋದರಿಗೆ ಅವಾರ್ಡ್ ಮತ್ತು ಫೋಟೋ ವಿಡಿಯೋಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಬಾ ಎಂದು ಕಳುಹಿಸಿದನು ಲಂಕಾಧಿಪತಿ. ಅವನು ಎಷ್ಟೇ ಕೆಲಸದಲ್ಲಿದ್ದರೂ, ಎಷ್ಟೇ ತೊಂದರೆಯಲ್ಲಿದ್ದರೂ, ಎಷ್ಟೇ ಆರೋಗ್ಯದ ವಿಚಾರದಲ್ಲಿ ಬ್ಯುಸಿ ಇದ್ದರೂ ತನ್ನ ಮಡದಿ ಮಗುವನ್ನು ಮರೆಯಲ್ಲ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿಯಾಗಿತ್ತು. ಸಿರಿಗೆ ಅವಾರ್ಡ್ ಬಂದಿತ್ತಲ್ಲ, ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ದ. ಸಿರಿಗೆ ಅಂತ ಗಂಡನನ್ನು ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು. ಆ ಪುಣ್ಯ ತಾನು ಎಷ್ಟೋ ಜನ್ಮದಿಂದ ಮಾಡಿದ್ದೀನಿ ಎನ್ನುವ ಹೆಮ್ಮೆ ಅವಳಿಗೂ ಇತ್ತು. ಹಾಗೆ ಮಗನನ್ನ ಹೊತ್ತವನು ಸಿರಿ ಕಡೆ ನೋಡಿ, ಏನು ಹಾಗೆ ನೋಡ್ತಿದ್ಯಾ, ಹೋಗು ಬೇಗ ಹೋಗಿ ನಿನ್ನ ಗಂಡನಿಗೆ ಮಗನಿಗೆ ಆರತಿ ಮಾಡು ಎಂದ. ಆ ಮಾತಿಗೆ ಸಿರಿ ಖುಷಿಯಲ್ಲಿ ಇನ್ನೇನು ಹೋಗಬೇಕು ಅಷ್ಟರಲ್ಲಿ, ಅದಕ್ಕೆ ನೀವು ಕೂಡ ಜಾಯಿನ್ ಆಗಿ, ನಿಮ್ಮ ಮೂವರಿಗೂ ಆರತಿ ನಾವೆತ್ತುವೆ ಎಂದಳು ಬರೀ ಖುಷಿಯಿಂದ. ಅದೇ ಮತ್ತೆ ದೃಷ್ಟಿ ತೆರೆದು ಏನು ಬರೀ ಲಂಕಾಧಿಪತಿಗಾಗಿರುತ್ತಾ, ಛೋಟ ರಾವಣ್ ಜೊತೆಗೆ ಮಂಡೋದರಿಗೂ ಆಗಿರುತ್ತೆ ಎಂದು ಕೈ ಜೋಡಿಸಿದ್ಲು ರಮ್ಯಾ. ಮತ್ತೆ ಇಬ್ಬರು ಆರತಿ ತೆರೆಯೋದು ಪದ್ಧತಿಯಲ್ಲ, ಇರಿ ನಾನು ಬರ್ತೀನಿ ಎಂದು ಕೈ ಸೇರಿಸಿದ್ಲು ವರ್ಷ. ಸಿರಿ ಬಲು ಖುಷಿಪಟ್ಲು. ನೀನು ಮೂವರಿಗೂ ಆರತಿ ಮಾಡಬೇಕು ಅಷ್ಟರಲ್ಲಿ ಆರತಿ ತಟ್ಟೆಗೆ ಕೈ ಅಡ್ಡ ಮಾಡುವ ವಿರಾಜ್ ಒಮ್ಮೆ ವಠಾರದ ಕಡೆ ಕಣ್ಣಾಡಿಸಿದ. ಇಡೀ ವಠಾರ ಅವರನ್ನು ನೋಡಿ ಗುಸುಗುಸು ಪಿಸು ಪಿಸು ಎನ್ನುತ್ತಿತ್ತು. ಅದನ್ನು ಅಬ್ಸರ್ವ್ ಮಾಡಿದವನು ಒಂದು ನಿಮಿಷ ಎಂದು ಆ ಜನರ ಕಡೆಗೆ ತಿರುಗ್ತಾನೆ. ಹಾಗೆ ತನ್ನ ಮಗನನ್ನು ಕೆಳಗಿಳಿಸಿದವನು, ಯಾಕೆ ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ಯಾರಪ್ಪ ಇವನು ಈ ರೀತಿ ಬಂದ, ಈ ಗಂಡ ಬಿಟ್ಟವಳು ಏನು ಮಾಡ್ತಾ ಇದ್ದಾಳೆ ಅಂತನಾ ಎಂದ. ವಠಾರದವ್ರಿಗೂ ಈಗ ಕ್ಲಾರಿಟಿ ಕೊಡಬೇಕಲ್ವಾ, ಅದಕ್ಕೆ. ಮತ್ತೆ ನೀವೆಲ್ಲ ಚೋಟು ಬರ್ತ್ಡೇಗೆ ಸಂಜೆ ಬರೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತು.